ಯಾವುದೇ ಕಾರಣಕ್ಕೂ ವಯಲೆನ್ಸ್ ಮಾಡಲ್ಲ. ನಮ್ಮ ಹಕ್ಕನ್ನ, ನಮ್ಮ ನೀರಿನ ಹಕ್ಕನ್ನ ನಾವು ತಗೊಂಡೇ ತಗೊಳ್ತೇವೆ. ಆದ್ರಿಂದ ಸರ್ಕಾರ ಇವತ್ತು ಮಾಗಡಿಗೆ ಎಲ್ಲಿಂದ ಕೊಡ್ತಾರೋ ಕೊಡ್ಲಿ, ಅವರು ನಮ್ಮ ಅಣ್ಣ ತಮ್ಮಂದಿರೇ, ನಾವು ಅವ್ರದ್ದು ವಿರೋಧ ಮಾಡಲ್ಲ. ಆದರೆ Tumkur ಏನು ಮೂಲ ಯೋಜನೆ ಇದೆ, ಆ ಯೋಜನೆ ಅಡಿಯಲ್ಲೇ 3 TMC ನೀರನ್ನ ನೀವು ಮೊದಲು ಬೇಕಾದ್ರೆ ಕುಣಗಲ್ಗೆ ತುಂಬಿಸಿ ಆಮೇಲೆ ನಮಗ್ ಕೊಡಿ. ಆದರೆ ಯಾವುದೇ ಕಾರಣಕ್ಕೂ ಎಕ್ಸ್ಪ್ರೆಸ್ ಕ್ಯಾನಲ್ ಅಂತ ಒಬ್ಬ ಬಕಾಸುರನನ್ನ ತಂದು ಇಡೀ ಜಿಲ್ಲೆಗೆ ಅನ್ಯಾಯ ಮಾಡಬಾರ್ದು. ನಮ್ಗೆ ಗೊತ್ತಿದೆ ಇದು ಅವೈಜ್ಞಾನಿಕ. Tumkur ನಗರಕ್ಕೂ ನೀರು ಬರಲ್ಲ, ಗುಬ್ಬಿಗೂ ಬರಲ್ಲ, ಈ ಕಡೆ ಚಿಕ್ಕನಾಯಕನಹಳ್ಳಿಗೂ ಬರಲ್ಲ, ಈ ಕಡೆ ಸಿರಾಗೂ ಬರಲ್ಲ, ಈ ಕಡೆ ಮಧುಗಿರಿ ಪಾವಗಡಕ್ಕೂ ಬರಲ್ಲ. 10 ಜಿಲ್ಲೆ 10 ತಾಲೂಕುಗಳಲ್ಲಿ 9 ತಾಲೂಕುಗಳು ಹೇಮಾವತಿ ನೀರಿನಿಂದ ವಂಚಿತವಾಗ್ತವೆ. ಅದರಿಂದ ಇದನ್ನ ತಾತ್ವಿಕ ಹಂತಕ್ಕೆ ತಗೊಂಡೋಗ್ತೇವೆ. ಇವತ್ತು ಕಾನೂನಾತ್ಮಕವಾಗಿ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದು ಕೂಡ ಮೀಟಿಂಗ್ ಮಾಡಿದ್ದೇವೆ. ಗುಬ್ಬಿಯನ್ನ ಇನ್ನೇನಾದ್ರೂ ಒತ್ತಡ ಹಾಕಿ ಅರೆಸ್ಟ್ ಮಾಡಿ ಎದುರಿಸಿ ಬದರಿಸಿ ಮಾಡಿದ್ರೆ ಫಸ್ಟ್ ಗುಬ್ಬಿಯನ್ನ ಸಂಪೂರ್ಣವಾಗಿ ಬಂದ್ ಕಾಲ್ ಮಾಡ್ತೇವೆ. ನಂತರ ಇಡೀ ಜಿಲ್ಲೆಯನ್ನ ಬಂದ್ ಕಾಲ್ ಮಾಡ್ತೇವೆ. ಲಕ್ಷ ಜನ ಸೇರಿಸಿ DC office ಮುಂದೆ ಉಗ್ರವಾದ ಹೋರಾಟವನ್ನ ನಾವು ಮಾಡ್ತೇವೆ. ಸರ್ಕಾರ ಒತ್ತಡ ಹಾಕಿದ್ರೆ ಈ ಸರ್ಕಾರವನ್ನ ಕೆಡವಿ ಈ ಸರ್ಕಾರವನ್ನ ಮನೆಗೆ ಕಳ್ಸೋವರೆಗೂ ಇಡೀ Tumkur ಜಿಲ್ಲೆ ರೈತರು ನಾವು ನಿಂತು ಹೋರಾಟವನ್ನು ಮಾಡ್ತೇವೆ. ಇದು ಕೊನೆಯದಾಗಿ ಎಚ್ಚರಿಕೆ. ಪದೇ ಪದೇ ಈ ಲಿಂಕ್ ಕ್ಯಾನಲ್ ಪರ ನಿಂತ್ಕೊಂಡು ಹೇಳಿಕೆ ಕೊಡುವಂಥದ್ದು, ನಾವು ಮಾಡೇ ಮಾಡ್ತೀವಿ ನಮ್ಮ ತಾಕತ್ತು ಅನ್ನೋದು, ಯಾವ ಏನೇ ಮಾಡ್ಲಿ ಮಾಡ್ತೀವಿ ಅನ್ನೋ ಉದ್ದಟತನವನ್ನ ಇಲ್ಲಿಯ ಸಚಿವರು ಕೂಡ ಬಿಡಬೇಕು, ಮಾನ್ಯ DK Shivakumar ಅವರು ಬಿಡಬೇಕು. ಇಲ್ಲ ಬರ್ತೀವಿ ನೋಡೇ ಬಿಡೋಣ ತಾಕತ್ತಂದ್ರೆ ಗಾಂಧಿ ಮಾರ್ಗದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಯಾವ ರೀತಿ ತಗೊಂಡ್ರೋ ಆ ರೀತಿ ಈ ಲಿಂಕ್ ಕೆನಾಲಿಂದ ನಾವು ಸ್ವಾತಂತ್ರ್ಯವನ್ನ ತಗೊಳ್ಳೋದು ಗೊತ್ತಿದೆ. ನಾವು ಈ ಒಂದು ಹೋರಾಟದಲ್ಲಿ ಇಡೀ ಜಿಲ್ಲೆಯ ಎಲ್ಲ ಶಾಸಕರನ್ನು ಕೂಡ ವಿಶೇಷವಾಗಿ ಪರ್ಸನಲ್ ತಗೊಂಡು ಮಾತಾಡ್ತೇವೆ. ಸೋತಿರೋರು ಇರ್ಬೋದು, ಗೆದ್ದಿರೋರು ಇರ್ಬೋದು, ಪಾರ್ಲಿಮೆಂಟ್ ಸದಸ್ಯರಿರ್ಬೋದು, ಇಡೀ ಜಿಲ್ಲೆ ಜನ ಒಂದಾಗ್ತೇವೆ. ಇದು ವಿಷಯ ಪಕ್ಷ.